ನಮಸ್ಕಾರ. ಮೂಡಲಬಾಗಿಲು ಮುಳಬಾಗಿಲಿಗೆ ನೂತನವಾಗಿ ಆಗಮಿಸಿರುವಂತಹ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರುವಂತಹ ಸಂಗನಾಥ್ ಸರ್ ಅವರಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಬಯಸಕ್ಕೆ ಇಷ್ಟಪಡ್ತೀವಿ ಈ ಸಂದರ್ಭದಲ್ಲಿ. ಯಾಕೆ ಅಂದರೆ ಎಲ್ಲೋ ಹುಟ್ಟಿ, ಎಲ್ಲೋ ಬೆಳೆದು, ಎಲ್ಲೋ ವಿದ್ಯಾಭ್ಯಾಸವನ್ನು ಮಾಡಿ, ಹಲವಾರು ತಾಲೂಕುಗಳಲ್ಲಿ, ಬೆಂಗಳೂರು ನಗರಗಳಲ್ಲಿ ಕೆಲಸ ನಿರ್ವಹಿಸಿ, ಅದರ ಜೊತೆಗೆ ವಿಶೇಷವಾಗಿ ಸಂಗನಾಥ್ ಸರ್ ಅವರು ಸಿ ಐ ಡಿಯಲ್ಲಿ ಕೆಲಸ ಮಾಡಿ, ತದನಂತರ ನಮ್ಮ ಮೂಡಲಬಾಗಿಲು ಮುಳುಬಾಗಿಲು ದೇವರ ನಾಡಿಗೆ ದೇವರ ನಾಡು ಅಂತ ಖ್ಯಾತ ಪಡಿರುವಂತಹ ನಮ್ಮ ಮುಳುಬಾಗಿಲು ತಾಲೂಕಿಗೆ ನಮ್ಮ ಸಂಗನಾಥ್ ಸರ್ ಅವರು ಆ, ಇಲ್ಲಿ ಬಂದಿದ್ದಾರೆ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾವೆಲ್ಲರೂ ಕೂಡ ಸೇರಿ, ಎಲ್ಲ ಸದಸ್ಯರು ಕೂಡ ಸೇರಿ, ಅದರ ಜೊತೆಗೆ ಆಟೋ ಘಟಕದ ಕೂಡ ಸೇರಿ ಸ್ವಾಗತವನ್ನು ಬಯಸುವ ಸ- ಈ ಸಂದರ್ಭ ಬಯಸಿದ್ದೀವಿ. ಆ, ಈ ಒಂದು ಸಂದರ್ಭದಲ್ಲಿ ನಮ್ಮ ಮುಳುಬಾಗಿಲು ತಾಲೂಕಿಗೆ ಬಂದಿರುವಂತಹ ಇನ್ಸ್ಪೆಕ್ಟರ್ಗಳಾಗಿರ್ಬೋದು, ಸಬ್ ಇನ್ಸ್ಪೆಕ್ಟರ್ಗಳಾಗಿರ್ಬೋದು, ಸಿಬ್ಬಂದಿ ವರ್ಗದವರಾಗಿರ್ಬೋದು, ಎಲ್ಲರೂ ಕೂಡ ಅವ್ರದ್ದೇ ಆದಂತಹ ಒಂದು ಕೊಡುಗೆಯನ್ನು ನಮ್ಮ ಮುಳುಬಾಗಿಲು ತಾಲೂಕು ಕೊಟ್ಟು ಹೋಗಿದ್ದಾರೆ. ಅದರ ಜೊತೆಗೆ ನಮ್ಮ ಸಂಗನಾಥ್ ಸರ್ ಅವರು ಸಿ ಐ ಡಿಯಲ್ಲಿ ಕೆಲಸ ಕೆಲಸ ನಿರ್ವಹಿಸಿ ಬಂದಿರೋದ್ರಿಂದ ತುಂಬಾ ಆ C I D C I D ಅಂದ್ರೆ ನಾವೆಲ್ಲರೂ ಕೂಡ ಬೆಚ್ಚಿ ಬೀಳುವಂತ ಒಂದು ಆ ಒಂದು ಸಿ ಐ ಡಿ ಅದರಲ್ಲಿ ವರ್ಕ್ ಮಾಡಿರೋದಂತೆ ತುಂಬಾ ಆಲೋಚನೆಗಳು, ಮುಂದಾಲೋಚನೆಗಳು, ಒಂದು ಮುಂದಿನ ಒಂದು ಪೀಳಿಗೆಗೆ, ಮುಂದಿನ ಒಂದು ಸಾರ್ವಜನಿಕರಿಗೆ, ಮುಂದಿನ ಒಂದು ರೈತಾಪಿ ವರ್ಗದವರಿಗೆ, ಕೂಲಿ ಕಾರ್ಮಿಕರಿಗೆ ಎಲ್ಲರಿಗೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ನಾನು ಮುಳಬಾಗಿಲಿಗೆ ಬಂದು ಅಧಿಕಾರವನ್ನ ಸ್ವೀಕರಿಸಿದ್ದೀನಿ, ನಾಲ್ಕು ಜನಕ್ಕೆ ಒಳ್ಳೇದು ಮಾಡುವ ಅನ್ನೋ ಭಾವನೆ ನಮ್ಮ ಆ, ಸಂಗನಾಥ್ ಸರ್ ಅಲ್ಲಿ ಅದು ಖಂಡಿತವಾಗ್ಲೂ ಇದೆ. ಆದ್ರಿಂದ ಸಾರ್ ಜೊತೆಗೆ ಯಾವತ್ತೂ ಕೂಡ ನಾವು ಕರ್ನಾಟಕ ರಕ್ಷಣಾ ವೇದಿಕೆ, ಅದರ ಜೊತೆಗೆ ಮುಳಬಾಗಿಲು ತಾಲೂಕಿನ ಎಲ್ಲ ಜನರು ಕೂಡ ಸಾರ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಅವರು ಮಾಡುವಂತ ಕೆಲಸಗಳನ್ನ ನಾವೆಲ್ಲರೂ ಕೂಡ ಜೊತೆಗಿದ್ದು ಕೆಲಸ ನಿರ್ವಹಿಸ್ತೀರಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ನಮ್ಮ ಆ, ಸ್ವಾಗತವನ್ನು ಬಯಸಲಿಕ್ಕೆ ಆಗಮಿಸಿದ ನಗರಸಭೆ ಮಾಜಿ ಸದಸ್ಯರಾಗಿರುವಂತಹ ಬಾಮ್ ನಯಾಜಣ್ಣವರು, ಸಾರಿ, ನಿಮ್ ಬಾಮ್ ನಯಾಜಣ್ಣ ಅಂತ ಹೇಳ್ತಾ ಇದೀನಿ, ಆ, ಕ್ಷಮೆ ಇರಲಿ, ನಮ್ಮ ನಯಾಜಣ್ಣನವರು ಮತ್ತೆ ನಮ್ಮ ಕ- ಗ್ರಾಮಾಂತರ ಗೌರವ ಅಧ್ಯಕ್ಷರಾಗಿರುವಂತಹ ನಮ್ಮ ಸನ್ವಾಡಿ ನಯಾಜಣ್ಣನವರು, ನಮ್ಮ ಮದ್ರಾಸ ಒಂದು ಹಜರತ್ ಹಜರತ್ ಆಗಿರ್ಬೋದು, ಮತ್ತೆ ನಮ್ಮ ಸುಕುಮಾರ್ ಆಗಿರ್ಬೋದು, ವಾಸು ಆಗಿರ್ಬೋದು, ಮತ್ತೆ ಮುನ್ರಾಜಣ್ಣ ಆಗಿರ್ಬೋದು, ನಮ್ಮ ರಾಮಚಂದ್ರಣ್ಣ ಆಗಿರ್ಬೋದು, ಹೈದರ್ನಗರ್ ಖಾದರಣ್ಣ ಆಗಿರ್ಬೋದು, ರಿಯಾಜಣ್ಣ ಆಗಿರ್ಬೋದು, ನಮ್ಮ ತಾಲೂಕು ಗೌರವ ಅಧ್ಯಕ್ಷರಾಗಿರುವಂತಹ ನಮ್ಮ ನಾಗೇಶ್ ಬಾಬು ಅಣ್ಣ ಆಗಿರ್ಬೋದು, ಮತ್ತೆ ಅತಿಕ್ ಆ ಅಗ್ರಮ್ ಆ, ಹೈದರಿನಗರ್ ಅವರು ಕೂಡ ಆಗಿರ್ಬೋದು, ಬಾಲಾಜಣ್ಣ ಆಗಿರ್ಬೋದು, ಅಕ್ಮಲ್ ಅಣ್ಣ ಆಗಿರ್ಬೋದು, ಎಲ್ಲರೂ ಕೂಡ, ಇದ್ರೀಸ್ ಆಗಿರ್ಬೋದು, ಮತ್ತೆ ಗಿಗಲ್ ಗಾರ್ಡನ್ನ ನಮ್ಮ ಅಫ್ಸರ್ ಆಗಿರ್ಬೋದು, ರಹಮತುಲ್ಲಾ ಆಗಿರ್ಬೋದು, ಮತ್ತೆ ನಮ್ಮ ನವೀದ್ ಆಗಿರ್ಬೋದು, ಎಲ್ಲರೂ ಕೂಡ ಸೇರಿ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸಲಿಕ್ಕೆ ಎಲ್ಲರೂ ಆಗಮಿಸಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ, ಈ ಒಂದು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರೋ ಸಂಗನಾಥ್ ಸರ್ ಅವರಿಗೆ ಹೃತ್ಪೂರ್ವಕ ಆ ಧನ್ಯವಾದ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ. ನಿಮಗೆ ಆ ಭಗವಂತ ಬಾಬಾ ಹೈದರ ಸಿದ್ಧ ಗುರುಗಳ ಆಶೀರ್ವಾದ ಮತ್ತೆ ತಂದಂತ ಕುರುಮಲ ಗಣಪತಿ ಆಶೀರ್ವಾದ ಸದಾ ನಿಮ್ಗಿರ್ಲಿ. ಮುಂದಿನ ದಿನಗಳಲ್ಲಿ ಇಲ್ಲಿ ಎಷ್ಟು ದಿನಗಳ ಕಾಲ ಕಾರ್ಯನಿರ್ವಹಿಸ್ತೀರೋ ಮತ್ತೆ ಇದು ಇಲ್ಲಿ ಬಿಟ್ಟ ನಂತರ ನೀವು ಇನ್ನೂ ದೊಡ್ಡ ಹುದ್ದೆ ಅಲಂಕರಿಸಿ ಹೋಗ್ಬೇಕು ಅನ್ನೋದೇ ನಮ್ಮೆಲ್ಲರ ಆಶೀರ್ವಾದ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.